Oo, Sivas'ta
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುವಳು. ಇವತ್ತು ನಾವು ಸಿಂಧನೂರಿನ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ನಲ್ಲಿದ್ದೀವಿ. ನಮ್ಮ ಜೊತೆ ರಾಮು ಸರ್ ಅವರಿದ್ದಾರೆ. ಇವತ್ತು ವಿಶೇಷವಾಗಿ ಆಲ್ ಇನ್ ಒನ್ ರೋಟಾವೇಟರ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಇದು ಸಣ್ಣ ಕಡೆಯಿಂದ ದೊಡ್ಡ ಕಡೆವರೆಗೂ ಕೆಲಸ ಮಾಡ್ತದೆ. ಎರಡು ಐಟಮ್ಗಳಿದಾವೆ, ಜೊತೆಗೆ ಒಂದೇ ಯಂತ್ರದಿಂದ ಎರಡು ಮೂರು ಕೆಲಸಗಳನ್ನ ಮಾಡ್ಕೋಬಹುದು. ಯಾವ ರೀತಿ ಕೆಲಸ ಮಾಡ್ತದೆ, ಇದ್ರದ್ದು ವಿಶೇಷತೆಯನ್ನು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್, thank you
sir. ಹೊಸ ಯಂತ್ರನ ತಂದಿದ್ದೀರಿ, ಇದ್ರದ್ದು ಏನ್ ವಿಶೇಷತೆ, ಯಾವ ರೀತಿ ಕೆಲಸ ಮಾಡ್ತದೆ, ಯಾವ್ಯಾವ ಬೆಳೆಗೆ ಇದು ಸೂಕ್ತ, ಇವತ್ತು ಸಂಪೂರ್ಣ ಮಾಹಿತಿ ಕೊಡ್ಬೇಕು ಸರ್.
ಹೌದು ಸರ್, ಧನ್ಯವಾದ ಸರ್, ನಾವು ಕೊಡ್ತೀವಿ ಸರ್. ಇದು ಬಹಳ ವರ್ಷದಿಂದ ನೋಡ್ತಿದ್ದೆ sir, all in one rotavator ಅಂತ. ಇದೆಲ್ಲ ಇಂಡೋನೇಷ್ಯಾ, ಚೈನಾ ಎಲ್ಲ ಆ ಕಡೆ ಇದ್ವು, ನೋಡ್ತಿದ್ವಿ ವಿಡಿಯೋಗಳನ್ನ ಯೂಟ್ಯೂಬ್ ಅಲ್ಲಿ.
ಹಾಂ ಸರ್.
ನಮ್ಮ ಇಂಡಿಯಾಗೂ ಬಂದು ಅದು ತಪ್ಪಿ ತಪ್ಪಿ ಲಾಸ್ಟಿಗೆ ಬಂದು ಫಸ್ಟ್ ನಾನೇ ಬಿಟ್ಟೆ ಕರ್ನಾಟಕದಲ್ಲಿ ಸರ್. ಇದು ಒಂದಡಿ ಮಾಡೆಲ್ ಅಂತ ಸರ್, ಒಂದ್ ಅಡಿ ಮಾಡೆಲ್ ಅಂತೀವಿ ನಾವು.
ಹಾಂ ಹಾಂ
ಅಂದ್ರೆ ಇದು ಬ್ಲೇಡ್ ಬಂದು ಎಂಟು ಇಂಚ್ ಇರುತ್ತೆ ಸರ್, ಎಂಟು ಇಂಚ್ ಬ್ಲೇಡ್ ಇರುತ್ತೆ, ಇದು ಎಂಟು ಇಂಚ್ ಇರುತ್ತೆ.
ಎಂಟು ಇಂಚ್ ಬ್ಲೇಡ್. ಹಾಂ ಹಾಂ ಅಂದ್ರೆ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಕೆಲಸ ಮಾಡ್ತದೆ.
ಸೊ ಆ ಕಡೆ ಸಣ್ಣ ಕಡೆ ಇದು ಒಂದ್ ಇಂಚ್ ಗ್ಯಾಪ್ ಐತೆ ಸರ್ ಇಲ್ಲಿ ಇಲ್ಲಿ. ಸೊ ಹತ್ತು ಇಂಚು ಭೂಮಿನ ಕಡಿತ ಮಾಡುತ್ತೆ, ಹತ್ತು ಇಂಚ್ ಮಟ್ಟ ಭೂಮಿ ಕಡಿತ ಮಾಡುತ್ತೆ.
ಹಾಂ ಹಾಂ ಹಾಂ
ವೀಲ್ ಟು ವೀಲ್ ಬಂದು ಒಂದ್ ಇಂಚ್ ಒಂದ್ ಅಡಿ ಐತಿ, ಎರಡು ವೀಲ್ ಐತಿ ಸರ್ ಇಲ್ಲಿ, ಎರಡು ವೀಲ್ ಇದೆ, ಹಾ ಒಂದ್ ಅಡಿ ಬರುತ್ತೆ.
ಹಾಂ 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 ಒಂದು ಅಡಿ ಬ ಬರ್ತದೆ. ಹಾಂ
ವೀಲಿಂದ ವೀಲಿಗೆ ನೀವು ಲೆಕ್ಕ ಮಾಡಿದ್ರೆ ಒಂದ್ ಅಡಿ ಬರುತ್ತೆ. ಸೊ ಒಂದ್ ಅಡಿ ಮಾಡಲ್ ಅಂತ ಅರ್ಥ, ಇದು ಒಂದ್ ಅಡಿಯಲ್ಲಿ ಹೋಗೋದು ಅಂತ ಅರ್ಥ ಸರ್ ಅಷ್ಟೇ.
ಹಾಂ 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 ಹಾಂ
ಒಂದ್ ಅಡಿ ಸಣ್ಣದು ಎಲ್ಲ ಸಣ್ಣ ಬೆಳೆಗೆ ಸೂಟ್ ಆಗುತ್ತೆ.
ಹಾಂ ಹಾಂ
ಇದರಲ್ಲಿ ಇನ್ನೊಂದು ಮಧ್ಯದಲ್ಲಿ ಒಂದೂವರೆ ಅಡಿಯಲ್ಲಿ ಹೋಗೋದೈತೆ ಸರ್ ಒಂದು, ಅದಿಲ್ಲ ಸ್ಟಾಕ್ ಇಲ್ಲ, ನಮ್ ಖಾಲಿ ಆಗೈತಿ ಒಂದೂವರೆ ಅಡಿಯಲ್ಲಿ.
ಹಾಂ ಸರ್. ಹಾಂ ಹಾಂ ಇದು ಸರ್?
ಸೊ ಇದು ಬಂದು ಎರಡು ಅಡಿಯಲ್ಲಿ ಹೋಗೋದು ಸರ್. ವೀಲ್ ಟು ವೀಲ್ ಬಂದು ಇಪ್ಪತ್ತೆರಡು ಇಂಚ್ ಹಂಗಿರುತ್ತೆ, ಇಪ್ಪತ್ತೊಂದು ಇಪ್ಪತ್ತೆರಡು.
ಹಾಂ ಹಾಂ ಹಾಂ
ಇದು ಎರಡು ಅಡಿಯಲ್ಲಿ ಹೋಗುತ್ತೆ ಅಂತ ಅರ್ಥ. ಎರಡು ಅಡಿ ಅಂದ್ರೆ ಹೋಗುತ್ತೆ, ಬಟ್ ಎರಡು ಅಡಿ ಬ್ಲೇಡ್ ಇರಲ್ಲ, ಜಸ್ಟ್ ಮಾಡೆಲ್ ಹೆಸರು ಅಷ್ಟೇ.
ಎರಡು ಅಡಿ ಸಾಲಿನಲ್ಲಿ ಈಸಿಯಾಗಿ ಕೆಲಸ ಮಾಡ್ಬೋದು. ಹಾಂ
ಎರಡು ಈ ಬ್ಲೇಡ್ ಬಂದು ಹದಿನೈದು ಇಂಚು ಇರುತ್ತೆ ಸರ್, ಹದಿನೈದು ಈ ಕಡೆ ಒಂದ್ ಇಂಚು ಆ ಕಡೆ ಒಂದ್ ಇಂಚು ಇರುತ್ತೆ.
ಹದಿನೈದು ಇಂಚು.
ಸೊ ಸೆವೆಂಟೀನ್ ಇಂಚು ಭೂಮಿನ ಕಟ್ ಮಾಡ್ಕೊಂತ ಹೋಗುತ್ತೆ.
ಹಾಂ ಹಾಂ ಅಂದ್ರೆ ಎರಡು ಅಡಿ ಸಾಲಿದ್ರೆ ಇದು ಒಂದ್ಸತಿ ಹೋದ್ರೆ ಸಾಕು.
ಇದು ಸೂಟ್ ಆಗುತ್ತೆ, ಸಾಕು, ಸೂಟ್ ಆಗುತ್ತೆ.
ಎರಡು ಅಡಿಗಿಂತ ಜಾಸ್ತಿ ದೊಡ್ಡ ಸಾಲ್ ಇತ್ತಂದ್ರೆ ರಿಟರ್ನ್ ಅದೇ ಸಾಲಲ್ಲಿ ಬರ್ಬೇಕು.
ಅಂದ್ರೆ ಎರಡು ಸಲ ಓಡಾಡ್ಬೇಕು, ಅದೇ ಬರ್ಬೇಕು.
ಹಾಂ ಹಾಂ
ಇದಕ್ಕೇನಂದ್ರೆ ಎರಡು ಇದು ಭೂಮಿನ ಕಟ್ ಮಾಡಿ ಕಟ್ ಮಾಡಿ ಕಳೆ ಕಳೆನ ಕಟ್ ಮಾಡಿ ಬಿಸಾಕತ್ತೆ ಸರ್, ಎಲ್ಲ ಭೂಮಿನೆಲ್ಲ ಪುಡಿ ಪುಡಿ ಮಾಡುತ್ತೆ.
ರೋಟಾವೇಟ್ ಮಾಡಿ. ಹಾಂ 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 ಸರ್.
ಸೊ ಇದು ಬಂದು ರೊಟೋವೇಟರ್ ಸರ್. ರೊಟೋವೇಟರ್ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಅದರ ನಾನು ಹೇಳೋದು ಬೇಕಾಗಿಲ್ಲ.
ಹಾಂ
ಅದು ಭೂಮಿ ಒಳಗೆ ಆಳ ಆಳು ಆಳ ಕಟ್ಟಾಗುತ್ತೆ, ಇದು ಮೇಲೆ ಮೇಲೆ ಕಟ್ಟಾಗುತ್ತೆ.
ಹಾಂ ಹಾಂ ಸರ್.
ಇವೆರಡು ಐಟಮ್ ಕೊಡ್ತಾ ಇದೀವಿ ಸರ್ ಇದ್ರ ಜೊತೆಗೆ.
ಹಾಂ
ಬಟ್ ಇನ್ನೊಂದು ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್, ಬ್ಯಾಕ್ ಸೈಡ್ ನೇಗಿಲ್ ಟೈಪ್.
ಹಾಂ ಸರ್.
ನಾವು ಮಣ್ಣನ್ನ ಕುಪ್ಪೆ ಹಾಕಿದ್ದನ್ನ ಸರ್ಸುತ್ತೆ. ಸರ್ಸುತ್ತೆ ಅಂದ್ರೆ ಬೋದು ಟೈಪ್ ಅನ್ಬೋದು, ಏನಾದ್ರು ಮಡಿಕೆ ಟೈಪ್ ಅನ್ಬೋದು.
ಬೋದ್ ಟೈಪ್ ಮಾಡ್ತದೆ.
ಈ ಮಡಿಕೆ ಸರ್ ಇದು. ಸೊ ಇದೊಂದು ಕೊಡ್ತಾ ಇದೀವಿ ಸರ್, ಮೂರ್ ಐಟಮ್ ಟೋಟಲ್.
ಹಾಂ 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 ಹಾಂ. ಅಂದ್ರೆ ಇದ್ರ ಜೊತೆಗೆ ಬೇರೆ ಉಪಕರಣನೂ ಫಿಟ್ ಮಾಡ್ಕೋಬಹುದು ಸರ್ ಹಿಂದೆ,
ಅವ್ರಿಗೆ ಅನುಕೂಲ ಆದ್ರೆ ಓಡಂಗಿದ್ರೆ ಬಿಟ್, ಅವ್ರಿಗೆ ಅನುಕೂಲ ಇದ್ರೆ ಮಾಡ್ಕೋಬಹುದು, ಬಟ್ ನಾವು ಕೊಡೋದು ಇಟ್ಟು ಸರ್.
ಕಳೆ ದಿಂಡಾಗ್ಲಿ. ಹಾಂ, ಇಷ್ಟು. ಹಾಂ.
ಆ ಮೂರ್ ಐಟಮ್ ಇದೆ. ಅ- ಅರ್ಧ ಅಡ್ಡ ಬ್ಲೇಡ್ ಇದೆ ಏಳು ಅವು ಇದಾವ ಸರ್, ಆ ಬ್ಲೇಡ್ ಅದಾವ.
ಹ್ಮ್.
ನೆಕ್ಸ್ಟ್ ರೋಟವೇಟರ್ ಬ್ಲೇಡ್, ಹಿಂದೆ ಒಂದು ಮಡಿಕೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಇದು ಇದು ಸಿಸ್ಟಮ್. ಇದು ಏಳು H P engine sir. Engine ಏಳು ಎಚ್ ಪಿ ಇದೆ. ಇಂಜಿನ್ ಬಗ್ಗೆ ಮೆಕ್ಯಾನಿಕ್ ಹೇಳ್ತಾನೆ.
ಎಲ್ಲ ಎಲ್ಲ ಮಷಿನ್ಗೂ ಏಳು ಎಚ್ ಪಿ ಇಂಜನ್.
ಏಳು ಎಚ್ ಪಿ ಸೇಮ್. ಈಗ ಮೂರು ವೆರೈಟಿ ಇದೆ ಸರ್, ಮೂರು ವೆರೈಟಿ ನಮ್ಮ ಹತ್ರ.
ಹ್ಮ್.
ಒಂದು ಆ, ಒಂದು ಫೂಟ್ ಅಲ್ಲಿ ಹೋಗೋದು, ಒಂದೂವರೆ ಫೂಟ್ ಅಲ್ಲಿ ಹೋಗೋದು, ಎರಡು ಫೂಟ್ ಅಲ್ಲಿ ಹೋಗೋದು, ಮೂರು ವೆರೈಟಿ ಇದೆ. ಮೂರು ಮಾರ್ತಾ ಇದೀವಿ.
ಸರ್, ಒಂದು ಡೌಟ್ ಏನಂದ್ರೆ, ಸಾಮಾನ್ಯವಾಗಿ ರೋಟಾವೇಟರ್ ಅಂದ್ರೆ ವರ್ಕ್ ಹೆವಿ ಇರ್ತದೆ.
ಹಾ ಹಾ
ಇದು ಮಿಷನ್ ನೋಡಿದ್ರೆ ಸಣ್ಣದೈತೆ.
ಇಲ್ಲ, ಏಳು ಎಚ್ ಪಿ ಇದೆ.
ಅಷ್ಟೇ ಕ- ಮಣ್ಣು ಕೆದರ್ಕಂತ ಕೂಡ್ತೈತಾ, ಏನು ಕೆಲಸ ಮಾಡ್ತೈತಾ, ಅದ್ರ ಬಗ್ಗೆ?
ಹಾ ಸರ್, ಇಲ್ಲ ಇಲ್ಲ, ಓಡ್ತೈತೆ ಸರ್, ಅದು ಓಡ್ತೈತೆ. ಯಾಕಂದ್ರೆ ಮೆಕ್ಯಾನಿಕ್ ನೀವು ಹೇಳಪ್ಪ, ಅದು ಅದು ಸಿಸ್ಟಮ್ ಹೆಂಗೈತೆ ಅಂತ.
ಇದು ಇಂಜನ್ ಏನಂದ್ರೆ ಸರ್, ಹೈ ಸ್ಪೀಡ್ ಇಂಜನ್ ಇರುತ್ತೆ ಇದು.
ಹ್ಮ್ ಹ್ಮ್
ಹಾ, ಇನ್ನೊಂದ್ ಏನಂದ್ರೆ ಇದು ಕ್ಲಚ್ ಸಿಸ್ಟಮ್ ಇರುತ್ತ.
ಹ್ಮ್ ಹ್ಮ್
ಪವರ್ ಏನೈತಿ, ಇಲ್ಲಿ ಒಂದ್ ಗೇರ್ ಬಾಕ್ಸ್ ಕೊಟ್ಟಾನ ಒಳಗಡೆ.
ಹ್ಮ್ ಹ್ಮ್
ಇದು ಒಂದ್ ಗೇರ್ ಬಾಕ್ಸ್ ಇದೆ ಸಣ್ಣದು.
ಹಾಂ ಸರ್.
ಇದಕ್ ಇದಕ್ ಡೈರೆಕ್ಟ್ ಇರಲ್ಲ.
ಹಾಂ ಹಾಂ.
ಡೈರೆಕ್ಟ್ ಇದ್ರೆ ಏನಾಗುತ್ತೆ, ಲೋಡ್ ಬೀಳುತ್ತೆ ಇಂಜನ್ ಡೈರೆಕ್ಟ್ ಇಂಜನ್ ಮೇಲೆ.
ಹೌದು ಹೌದು.
ಅವಾಗ ಏನ್ ಮಾಡ ಕಂಪ್ನಿಯವನು ಕ್ಲಚ್ ಸಿಸ್ಟಮ್ ಕೊಟ್ಟಾನ. ಎಕ್ಸ್ಲೇಟರ್ ಮಾಡಿದ್ರೆ ಮಾತ್ರ ಗೇರ್ ಬಾಕ್ಸಿಗೆ ಬಂದು ಇಲ್ಲಿ ತಿರುಗತ್ತೆ ಬ್ಲೇಡ್.
ಹ್ಮ್ ಹ್ಮ್ ಹ್ಮ್
ಅವಾಗ ಕರೆಕ್ಟ್ ಕೆಲಸ ಮಾಡ್ತಾವ ಇದು.
ಹ್ಮ್ ಹ್ಮ್ ಹ್ಮ್
ಇದ್ರಾಗ ಇನ್ನೊಂದ್ ಏನಂದ್ರೆ ಹ್ಯಾಂಡಲ್ ಹೈಟ್ ಹೆಚ್ಚು ಕಡಿಮೆ ಮಾಡ್ಕೊಳಕ್ ಸಿಸ್ಟಮ್ ಐತ್ರಿ ಇದು. ಇದಕ್ಕೆ ಅಡ್ಜಸ್ಟ್ಮೆಂಟ್ ನಮ್ಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ ಡೌನ್ ಪೂರ ಆ ಹೈಟಿಗೆ ಮಾಡ್ಕೋಬಹುದು.
ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಓಹೋ. ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ಹ್ಮ್ ಹ್ಮ್.
ಇದ್ರಾಗ ಬಿಚ್ಚದ್ ಗಿಚ್ಚದ್ ಏನಿರಲ್ಲ ಇಷ್ಟೇ.
ಓಕೆ. ಇಂಜನ್ ಕೆಪಾಸಿಟಿ ಯಾವ ಥರ ಐತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಇಂಜನ್ ಬಂದು ಸರ್ ಇದು ಏಳು ಎಚ್ ಪಿ ಇಂಜನ್ ಇದೆ.
ಹ್ಮ್
ಆರ್ ಪಿ ಎಂ ಬಂದು ನಿಮ್ಗೆ ಇಲ್ಲಿ ಇದೆ ನೋಡಿ, R P M ಎಲ್ಲ three thousand six hundred R P M ಇದೆ.
three thousand ಸಿಕ್ಸ್ ಹಂಡ್ರೆಡ್ ಇದೆ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆಲ್ಲ ಮೇಂಟೆನೆನ್ಸ್ ಯಾವ ಥರ ಇರ್ತದೆ ಸರ್?
ಮೇಂಟೆನೆನ್ಸ್ ಅಂದ್ರೆ ಇದಕ್ಕೆ ಆಯಿಲ್ ಹಾಕ್ಕೋಬೇಕು ಸರ್. ಒಂಬೈನೂರು ಎಮ್ ಎಲ್ ಆಯಿಲ್ ಇಲ್ಲಿ ಹಾಕ್ಕೋಬೇಕು.
ಹಾಂ ಹ್ಮ್.
ಇದು ಪೆಟ್ರೋಲ್ ಟ್ಯಾಂಕ್. ಇದು ಏನೈತೆ ಇಲ್ಲಿ ಹಗ್ಗ ಜಗ್ಗಿ ಚಾಲು ಮಾಡೋದು ಇದು.
ಓಹೋ.
ಹ್ಮ್ ಇಲ್ಲಿ ಕಾರ್ಬೇಟ್ರ್ ಪೆಟ್ರೋಲ್ ಇಂಜನ್ ಎಲ್ಲ ಇರ್ತಾವಲ್ಲ ನಮ್ ತಲೆ, ಅದೇ ಸಿಸ್ಟಮ್ ಇಂಜನ್.
ಹಾಂ
ಇದಕ್ಕೇನ್ ಚೇಂಜ್ ಗೀಂಜ್ ಏನಿಲ್ಲ.
ಹಾಂ ಹಾಂ ಹಾಂ
ಸಿಂಪಲ್ ಇಂಜನ್ ಏನಂದ್ರೆ ಸರ್, ಡೈರೆಕ್ಟ್ ಲಿಂಕ್ ಇದೆ ಸರ್.
ನಾವು ಆಲ್ರೆಡಿ ಸಿಂಪಲ್ ಇದೆ ಎಲ್ಲ.
ಎರಡು ಬೆಲ್ಟ್ ಕೊಟ್ಟಿದ್ದಾನೆ.
ಹಾಂ.
ಪವರ್ ಎಲ್ಲಿ ವೇಸ್ಟ್ ಆಗ್ಲಾರ್ದೆ ಪವರ್ ನೀಟಾಗಿ ಟ್ರಾನ್ಸ್ಪೋರ್ಟ್ ಆಗ್ತಾ ಇದೆ, ಚೆನ್ನಾಗಿದೆ. ಆಲ್ರೆಡಿ ಮಾರಿದೀವಿ ಸರ್, ಮಾರ್ಕೆಟ್ ಅಲ್ಲಿ ಇದೆ. ಯಾಕಂದ್ರೆ ನಾವು ಗೊತ್ತಿದೆ, ಬಿಫೋರ್ ಸೀಸನ್ ನಾವು ಸ್ಟಾರ್ಟ್ ಮಾಡ್ತೀವಿ ಏನಾದ್ರು ಹೊಸದು. ಸಕ್ಸಸ್ ಆದ್ರೇನೆ ಸೀಸನ್ಗೆ ಮಾರ್ಕೆಟಿಂಗ್ ಬಿಡ್ತೀವಿ ಸರ್.
ಮಾರ್ಕೆಟಿಗೆ ಕಳ್ಸೋದು.
ಸಕ್ಸಸ್ ಆಗಿಲ್ಲ ಅಲ್ಲಿಗೆ ಕೈ ಸುಟ್ಕೊಂಡ್ಬಿಡ್ತೀವಿ ಸರ್.
ಓ
ಇದನ್ನ ಸ್ವಲ್ಪ ಜಸ್ಟ್ ನಿಮಗೆ ಹೆಂಗ್ ಹೆಂಗ್ ಓಡುತ್ತೆ ಅನ್ನೋದು ತೋರಿಸ್ತಾನೆ.
ಮೈಕ್.
ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ತೋರಿಸ್ತಾನೆ ಸರ್, ಹೆಂಗ್ ಓಡುತ್ತೆ, ಎಷ್ಟು ಆಗುತ್ತೆ ಅಂತ.
ಓಕೆ.
ಯಾಕಂದ್ರೆ ಆಲ್ರೆಡಿ ಮಾರಿದೀವಿ ಸರ್, ಡೌಟ್ ಇಲ್ಲ, ಮಾರಿದೀವಿ, ಫೇಲ್ಯೂರ್ ಏನಿಲ್ಲ, ಸಕ್ಸಸ್ ಇದೆ, ಡೌಟ್ ಇಲ್ಲ ಅದರಲ್ಲಿ
ಹಾಂ ಹಾಂ. ಹ್ಞೂ.
ಸರ್. ಈಗ ಇಂಜಿನ್ ಸ್ಟಾರ್ಟಿಂಗ್ ಅಲ್ಲೇ ಇದೆ, ಪವರ್ ಇಲ್ಲ, ರೊಟೇಷನ್ ಇಲ್ಲ.
ಹಾಂ ಸರ್. ಹೌದು.
ರೈಸ್ ಮಾಡಿದ್ರೆ ಮಾತ್ರ ರೈಸ್ ಆಗುತ್ತೆ, ಓಡುತ್ತೆ.
ಓಹೋ ಹೋ.
ಸೊ ಆರಾಮ. ಇದು ಆನ್ ಆಫ್ ಅಷ್ಟೇ ಸರ್, ಸಿಂಪಲ್.
ಎಷ್ಟು ನಾವು ಎಷ್ಟು ರೈಸ್ ಮಾಡ್ತೀವೋ ಅಷ್ಟು ಸ್ಪೀಡ್ ಬರುತ್ತೆ.
ಇದು ಲಿವರ್ ಹೆಚ್ಚು ಕಮ್ಮಿ ಹೋಗುತ್ತೆ. ಮಾಡಿ ರೈಸ್ ಮಾಡಿ ಸರ್.
ಅಷ್ಟೇ ಸರ್, ಸಿಂಪಲ್.
ಈ ರೈಸ್ ರೇಸ್ ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ.
ಸ್ಟಾಪ್ ಆಗುತ್ತೆ, ಇನ್ನೇನು ಚಾಲೂನೇ
ಬಂದಾಗತ್ತೆ ಬಂದಾಗತ್ತೆ. ಯಾಕಂದ್ರೆ ಇದು ಪುಲ್ಲಿ ಇದೆ ಅಲ್ಲ ಸರ್, ಕ್ಲಚ್ ಬೇಸ್ಡ್ ಪುಲ್ಲಿ ಅಂತೀವಿ.
ಹಾಂ
ಆ ಪುಲ್ಲಿ ಖರೀದೆ ಎರಡ್ ಸಾವಿರ ಸರ್, ಸಪರೇಟ್ ಪುಲ್ಲಿನೇ ಎರಡ್ ಸಾವಿರ ಅದು.
ಹಾಂ ಹಾಂ ಓ
ಸೊ ಅದು ಎಲ್ಲ ಮಿಷನ್ಗೆ ಇರಲ್ಲ, ಇದು ರೋಟೋವೇಟರ್ ಅಂತಾನೆ ಸಪರೇಟ್ ಆಗಿ ಬಂದಿದೆ. ಚೆನ್ನಾಗಿದೆ ಸರ್. ರೈಸ್ ಮಾಡಿದ್ರೆ ಆ ಪುಲ್ಲಿ ಪವರ್ ಅಲ್ಲಿಗೆ ಹೋಗುತ್ತೆ, ಹಂಗಿದೆ ಸರ್.
ಹಾಂ ಹಾಂ
ಇದು ಆನ್ ಆಫ್ ಸಿಂಪಲ್, ಚೆನ್ನಾಗಿದೆ ಸರ್. ಆಲ್ರೆಡಿ ಓಡ್ತಾ ಇದೆ, ನಡೀತಾ ಇದೆ ಮಿಷನ್. ಏನಂದ್ರೆ ಇದರಲ್ಲಿ ಮೂರು ವೆರೈಟಿ, ರೋಟೋವೇಟರ್ ಐತಿ, ಬ್ಲೇಡು ಐತಿ, ಹಿಂದೆ ಒಂದು ಮಡಿಕೆ ಐತಿ
ಸರ್. ಇದ್ರ ಪ್ರೈಸ್ ಬಂದು ಏನು ರೇಟಲ್ಲಿದೆ, ಯಾವ ಥರ ಕಳ್ಸ್ಕೊಡ್ತೀರಿ?
ಸರ್. ಪ್ರೈಸು ನಾವು single wheel petrol, single wheel double wheel petrol engine ಅಂತ ಮಾರ್ತಾ ಇದೀವಿ. ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ ಮಾಡಲ್, ಅದೇ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ ಸರ್.
ಹಾಂ ಸರ್.
ಅದು ಬಂದು ತರ್ಟಿ ಫೋರ್ ಇಟ್ಟಿದ್ದೀನಿ ಸರ್. ಯಾವುದು ಒಂದು ಒಂದಡಿ ಮಾಡಲು. ಹದಿನೆಂಟು ಇಂಚ್ ಮಾಡಲ್ ಬಂದು ಮೂವತ್ತಾರು ಇಟ್ಟಿದ್ದೀನಿ, ಇದು ಬಂದು ಮೂವತ್ತೆಂಟು ಇಟ್ಟಿದ್ದೀನಿ.
ಹಾಂ
ಯಾರಾದರೂ ಇಲ್ಲಿಗೆ ಬಂದು ಒಂದು ಇದು ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಾರ್ಗೇನಿಂಗ್ ಮಾಡ್ತೀವಿ ಸರ್.
ಹಾಂ ಸರ್.
ಚೆನ್ನಾಗಿದೆ. ಹಳೆ ಮಾಡಲ್ ನಾವು ಹತ್ರ ಏನಿದಾವೋ ಸಿಂಗಲ್ ನಾಟಿ ಮಾಡಲ್, ಅದೇ ರೇಟ್ ಇದಕ್ಕೂ ಇಟ್ಟಿದ್ದೀವಿ
ಹಾಂ ಹಾಂ ಸರ್, ಇದ್ರ ಕ್ವಾಲಿಟಿ ಯಾವ ಥರ ಇದೆ? ಈಗ ಖರೀದಿ ಮಾಡಿದ್ಮೇಲೆ ಇದ್ರ ಬಾಳಿಕೆ ಯಾವ ಥರ ಬರುತ್ತೆ, ಅದ್ರ ಬಗ್ಗೆ ಸ್ವಲ್ಪ.
ಸರ್. ಬಾಳಿಕೆ ಅಂದ್ರೆ ಸರ್, ಇದರಲ್ಲಿ ಅವ್ರಿಗೆ ಬ್ಲೇಡ್ ಕಲ್ಲು ಭೂಮಿಗೆ ಸ್ವಲ್ಪ ಸೂಟ್ ಆಗೋದು ಕಷ್ಟ. ಕಲ್ಲು ಭೂಮಿ ಇದ್ರೆ ಬ್ಲೇಡ್ ಬೆಂಡ್ ಆಗೋದು ಚಾನ್ಸ್ ಅದ. ಅದು ಬ್ಲೇಡ್ ಒಂದೇ ತಗೋಬೇಕು ನಮ್ಮ ಹತ್ರ. ಇನ್ನು ಉಳಿದಿದ್ದೆಲ್ಲ ಏನೂ ಇಲ್ಲ ಇದರಲ್ಲಿ. ಇನ್ನು ಬ್ಲೇಡ್ ಬೆಲ್ಟ್ ಹೋದ್ರೆ ಬೆಲ್ಟ್ ಸಿಗ್ತಾವ, ಇನ್ನೊಂದು ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊಂತಿರ್ಬೇಕು ಅಷ್ಟೇ ಸರ್. ಇನ್ನೇನು ಇಲ್ಲ ಸರ್ ಇದರಲ್ಲಿ ಕಾಣ ಕಾಣ ಕೂಡ
ಹ್ಮ್ ಹ್ಮ್ ಒಟ್ನಲ್ಲಿ ಕಲ್ಲು ಭೂಮಿಗೆ ಸೂಕ್ತ ಅಲ್ಲ ಅಂತ ಹೇಳ್ತಾರೆ.
ಸೂ ಸೂಕ್ತ ಅಲ್ಲ. ದೊಡ್ಡ ದೊಡ್ಡವಿದ್ರೆ, ಸಣ್ಣವಿದ್ರೆ ಒಂದೇಳು ಪುಡಿ ಆಗೋವಿದ್ರೆ ನಡೀತೈತಿ.
ಯಾಕಂದ್ರೆ ಟ್ರ್ಯಾಕ್ಟರ್ ರೋಟೋವೇಟರ್ಗಳೇ ಒಂದೊಂದ್ ಸತಿ ಕಲ್ಲು ಭೂಮಿಗೆ ಇದಾಗ್ತವೆ, ಬ್ಲೇಡ್ ಹೋಗ್ತವೆ.
ಹ್ಮ್ ಅದೇ ಬ್ಲೇ ಅವ್ರೇನ್ ಸರ್ ಹೊಡಿಬೋದು, ಬ್ಲೇಡ್ ಬೆಂಡ್ ಆಗ್ತಾವ.
ಹ್ಮ್
ಕಲ್ಲಿದ್ರೆ ಬೆಂಡ್ ಬೆಂಡ್ ಆಗ್ತಾವ.
ಹೌದು.
ಬೆಂಡ್ ಆದ್ರೆ ಆಗ್ಲಿ ಹೊಡಿತೀನಿ ಅಂದ್ರೆ ಒಳಕಳ್ಳಿ ಅಂತೀವಿ ಸರ್ ಅಷ್ಟೇ.
ಹ್ಮ್ ಒಟ್ನಲ್ಲಿ ಇದರಿಂದ ಸಣ್ಣ ಸಣ್ಣ ಅಂಗಡಿಗಳಲ್ಲೂ ಕೆಲಸ ಮಾಡ್ಕೋಬಹುದು.
ಎಲ್ಲ ಆಲ್ಮೋಸ್ಟ್ ಭೂಮಿನ ಮೆತ್ತಗ್ ಮಾಡುತ್ತೆ ಸರ್.
ಹಾಂ ಸರ್.
ತಿರು ತಿರುಗಿ ಹಾಕುತ್ತೆ ಭೂಮಿನ. ಮಳೆ ಬಂದ್ರೆ ಮಳೆ ನಿಂತ್ಕಂತತಿ, ಎಲ್ಲ ಆಗುತ್ತೆ, ನೀರ್ ನಿಂತ್ಕಂತತಿ, ಕಳೆ ಎಲ್ಲ ಸತ್ತು ಬಿಡುತ್ತೆ.
ನೀರ್ ಹಿಡಿತದೆ. ಹ್ಮ್
ಚೆನ್ನಾಗಿದೆ, ಕಳೆ ತೆಗಿಯಕ್ಕೂ ಎಲ್ಲ ಆಗುತ್ತೆ. ಆಲ್ ಇನ್ ಒನ್ ಅಂತ ಹೆಸರಿಟ್ಟಿದ್ದೀವಿ ಸರ್.
ಓಕೆ.
ಇದು ಮೂರ್ ಮಾಡಲ್ ಇದೆ ಸರ್ ಇದರಲ್ಲಿ, ಒಂದಡಿ, ಒಂದೂವರೆ ಅಡಿ, ಎರಡು ಅಡಿ ಅಂತ ಆ ಅದ್ರಲ್ಲಿ ಹೋಗುತ್ತೆ
ಹಾಂ ಸರ್. ಸರ್, ಇದು ಯಾರಾದರೂ ಬೇಕಂದ್ರೆ ಯಾವ ರೀತಿ ಕಳ್ಸ್ಕೊಡ್ತೀರಿ ಸರ್ ಇದನ್ನ?
ಸರ್. ನಾವು ನಮ್ಮ ಬಾಕ್ಸ್ ಬಂದಿದ್ದನ್ನ ಪ್ಯಾಕ್ ಮಾಡಿರ್ತೀವಲ್ಲ, ಅದನ್ನ ತೆಗೆದು ಟೆಸ್ಟ್ ಮಾಡಿ ವಿಡಿಯೋ ಮಾಡಿ ಮತ್ತೆ ಅದೇ ಬಾಕ್ಸ್ ಅಲ್ಲಿ ಫಿಟ್ ಮಾಡಿ ಕಳಿಸ್ತೀವಿ ಸರ್. ಒಂದು ಹ್ಯಾಂಡಲ್ ಒಂದೇ ತೆಗೆದಿರ್ತೀವಿ, ಇನ್ನೇನು ಇರಲ್ಲ, ಎಲ್ಲ ಸೆಟ್ಟಿಂಗ್ ಇರುತ್ತೆ.
ಹಾಂ ಹಾಂ
ಹ್ಯಾಂಡಲ್ ಒಂದೇ ಡಿಸ್ಮ್ಯಾಂಟ್ಲ್ ಇರುತ್ತೆ, ಅವ್ರ ಹ್ಯಾಂಡಲ್ ಹಾಕೋಬಹುದು.
ಹಾಂ ಹ್ಯಾಂಡ್ಲೊಂದೇ ಫಿಟ್ಟಿಂಗ್ ಮಾಡ್ಕೋಬೇಕಲ್ಲ ಹೋದ್ಮೇಲೆ.
ಸಿಂಪಲ್, ಒಂದ್ ಎರಡು ನಿಮಿಷ ಕೆಲಸ. ಅದನ್ನ ವಿಡಿಯೋ ಮಾಡಿ ಕೊಡ್ತೀವಿ ಅವ್ರಿಗೆ, ಹ್ಯಾಂಡಲ್ ಹೆಂಗ್ ಮಾಡೋದಂತ.
ಓಕೆ ಓಕೆ ಸರ್, ಇದ್ರ ಜೊತೆ ಮತ್ತೆ ಟೂಲ್ಸ್ ಏನೇನು ಬರ್ತವೆ ಸರ್?
ಟೂಲ್ಸ್ ಏನು ಬರಲ್ಲ ಸರ್. ಒಂದು ಪ್ಲಗ್ ಪಾನರ್ ಬರುತ್ತೆ, ಒಂದ್ ಎರಡು ಪಾನರ್ ಬರ್ತಾವೆ ಸರ್ ಅಷ್ಟೇ.
ಹಾಂ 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 ಸರ್, ಸಾಮಾನ್ಯವಾಗಿ ಎಲ್ಲೆಲ್ಲಿ ಮಾರಾಟ ಮಾಡಿರಿ ಇದನ್ನ?
ಅಷ್ಟೇ ಸರ್. ಕರ್ನಾಟಕ ತುಂಬಾನ ಸರ್, ಆಂಧ್ರಕ್ಕೆಲ್ಲ ಹೋಗಿದೆ.
ಹ್ಞೂ ಹಾಂ
ಸ್ಟಾರ್ಟಿಂಗ್ ನಾಲ್ಕೈದು ತಿಂಗಳಾಯ್ತು ಸರ್ ಆಲ್ರೆಡಿ ಸ್ಟಾರ್ಟ್ ಮಾಡಿ ಹೋಗಿದೆ. ಈಗ ಕೂಡ ಏಯ್ಟೀನ್ ಇಂಚ್ ಭಾರಿ ಡಿಮ್ಯಾಂಡ್ ಇದೆ, ಬಟ್ ಅದಕ್ಕೆ ಅದೇ ಸ್ಟಾಕ್ ಇಲ್ಲ.
ಹ್ಞೂ ಹ್ಞೂ
ಮಧ್ಯದಲ್ಲಿ ಏಯ್ಟೀನ್ ಇಂಚ್ ಅಂದ್ರೆ ಎಲ್ಲ ಭೂಮಿಗೆ ಸೂಟ್ ಆಗ್ತಾ ಇದೆ ಅದು.
ಹೌದು ಸರ್.
ಹತ್ತು ಇಂಚ್ ಬ್ಲೇಡ್ ಇದೆ ಅದರಲ್ಲಿ. ಸೊ ಹನ್ನೆರಡು ಇಂಚ್ ಮಟ್ಟ, ಹದಿಮೂರು ಇಂಚ್ ಮಟ್ಟ ಡಬ್ಬೆ ಇದೆ.
ಹಾಂ
ಸೊ ಹದಿಮೂರು ಇಂಚು ಕಡಿತ ಆಗುತ್ತೆ. ಸೊ ಎಲ್ಲ ಆಗುತ್ತೆ.
ಸಣ್ಣ ಸಣ್ಣ ಅಂಗಡಿಗಳಲ್ಲೇ ಕೆಲಸ ಬರ್ತದೆ,
ಆ ಕಡೆ ಈ ಕಡೆ ಒಂದ್ ಎರಡು ಮೂರು ಎರಡು ಇಂಚ್ ಎರಡು ಇಂಚ್ ಬೇಕೇ ಬೇಕು ಅಲ್ಲ, ಅದು ಇದು ಇರುತ್ತಲ್ಲ, ಹದಿನೆಂಟು ಇಂಚ್ ಅಂದ್ರೆ ಒಂದ್ ಎರಡು ಇಂಚ್ ಎರಡು ಇಂಚ್ ಗ್ಯಾಪ್ ಬೇಕು ಹಂಗ.
ಕೈಯಿಂದ ಕಳೆ ತಕ್ಕಂಥದ್ದು. ಹ್ಞೂ ಸ್ವಲ್ಪ ಉಳಿದ್ರೂ ಮಿಕ್ಕಿದ್ದು ಕೈಯಿಂದ ಕಳೆ ತೆಕ್ಕೋಬೋದು ಸರ್.
ಅದೇ ಸರ್. ಹ್ಮ್
ತುಂಬ ಚೆನ್ನಾಗೈತೆ ಸರ್ ಯಂತ್ರ. ನೋಡಿದ್ರಲ್ಲ ರೈತ ಬಾಂಧವ್ರೆ, ವಿಶೇಷವಾಗಿ ಆಲ್ ಇನ್ ಒನ್ ರೋಟಾವೇಟರ್ ಅಂತ ಹೇಳ್ಬೋದು. ಇದರಲ್ಲಿ ಒಂದೇ ಯಂತ್ರದಲ್ಲಿ ಹಲವಾರು ಕೆಲಸಗಳನ್ನ ಮಾಡ್ಕೋಬಹುದು. ಮುಂದೆ ರೋಟೋವೇಟರ್ ಕೆಲಸ ಮಾಡ್ತದೆ, ಆ, ಜೊತೆಗೆ ಹಿಂದ್ಗಡೆ ನಮ್ಗೆ ಯಾವ್ದು ಉಪಕರಣ ಬೇಕೋ ಅದನ್ನ ಫಿಟ್ ಮಾಡ್ಕೋಬಹುದು. ಸದ್ಯಕ್ಕೆ ಇವರು ಇದ್ರ ಜೊತೆಗೆ ಒಂದು ಮಡಿಕೆನ ಇದ್ರ ಜೊತೆಗೆ ಕೊಡ್ತಾರೆ. ನೀವು ಬೇಕಾದ್ರೆ ಆಲ್ಟ್ರೇಷನ್ ಮಾಡ್ಕೊಂಡು ಇದಕ್ಕೆ ಯಾವುದೇ ತರದ ದಿಂಡನ್ನ ಹಾಕೊಂಡು ಇದರಿಂದ ಕೂಡ ಕೆಲಸ ಮಾಡ್ಕೋಬಹುದು. ಮುಂದೆ ಮಣ್ಣು ಲೂಸ್ ಮಾಡ್ತದೆ, ಹಿಂದ್ಗಡೆ ಇದರಿಂದ ಬೋದ್ ಹಾಕೋದಾಗ್ಲಿ ಗಳೆ ಕೆಲಸ ಆಗ್ಲಿ ಏನಾದ್ರೂ ಮಾಡ್ಕೋಬಹುದು. ಈ ರೀತಿಯಾಗಿ ಚಿಕ್ಕ ಯಂತ್ರ ಇದ್ರೂನು ಉತ್ತಮವಾಗಿ ಕೆಲಸ ಮಾಡ್ತದೆ. ಮತ್ತು ಇದಕ್ಕೆ ವೀಲ್ ಕೊಟ್ಟಿದ್ರಿಂದ ಎಲ್ಲಿಗಾದ್ರೂ ಸಾಗಾಟ ಮಾಡ್ಬೋದು ಈಸಿಯಾಗಿ, ಯಾವುದೇ ಸಮಸ್ಯೆ ಇಲ್ಲ. ಇದಕ್ ಮುಂಚೆ ಬರೋವು ಮೆಟಲ್ ವೀಲ್ ಇರ್ತಿದ್ವು, ಅವು ರೋಡಿನ ಮೇಲೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತಿತ್ತು. ಇದರಲ್ಲಿ ಈಸಿಯಾಗಿ ಎಲ್ಲಿಗೆ ಬೇಕಲ್ಲಿಗೆ ಮೂವ್ಮೆಂಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಲೈಟ್ ವೇಟ್ ಇದೆ, ಜೊತೆಗೆ ಮಿನಿ ಇದೆ. ನಾವು ಎಲ್ಲಿಗೆ ಬೇಕಾದ್ರೂ ಶಿಫ್ಟ್ ಮಾಡ್ಕೊಂಡು ಇದರಿಂದ ಕೆಲಸ ಪಡಿಬೋದು. ಜೊತೆಗೆ ಸಣ್ಣ ಕಡೆಯಿಂದ ದೊಡ್ಡ ಕಡೆವರೆಗೂ ಇದರಲ್ಲಿ ಕೆಲಸ ಆಗ್ತದೆ. ಆ ದೊಡ್ಡ ಸಾಲಿದ್ರೆ ಒಂದಕ್ಕೆ ಒಂದ್ ರೌಂಡ್ ಹೋಗಿ ಇನ್ನೊಂದ್ ರೌಂಡ್ ಬಂದ್ರೆ ಕಂಪ್ಲೀಟ್ ಆಗ್ತದೆ. ಈ ರೀತಿ ಆ, ದೊಡ್ಡದು ಇದೆ ಮತ್ತು ಚಿಕ್ಕ ಚಿಕ್ಕ ಆಕಡೆಗಳಲ್ಲಿ ಚಿಕ್ಕ ಯಂತ್ರನೂ ಇದೆ. ಆ, ಇಂಥ ವಿಶೇಷವಾದ ಯಂತ್ರ ನಿಮ್ಗೂ ಕೂಡ ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಸಾರ್ ಅವ್ರ ನಂಬರ್ ಅನ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ರಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೂ ಪಡ್ರಿ. ಮತ್ತು ಅನುಕೂಲ ಆದ್ರೆ ಸಿಂಧನೂರಿನಲ್ಲಿ ಇವ್ರದ್ದು ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತ, ಆ, ಇಲ್ಲಿಗೆ ಬಂದು ನೀವು ಇದನ್ನ ನೋಡಿ, ಇದ್ರ ಕೆಲಸ ಯಾವ ರೀತಿ ಮಾಡ್ತದೆ ನೋಡಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದು ಇದನ್ನ ಖರೀದಿ ಮಾಡ್ಬೋದು. ಆ, ಇಲ್ಲಿಗೆ ಬಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿನೂ ಕೊಡ್ತೀನಿ ಅಂತ ಹೇಳಿದಾರೆ ಸರ್. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷವಾದಂಥ ಯಂತ್ರದ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ.